ಇಲ್ಲಿ ಏನು ಚೆನ್ನಾಗಿರುತ್ತೆ ಒಂದು ಕರ ಐತೆ, ಓರ್ಗರ ಒಂಟಿ.
Monday special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಧರ್ಮಪುರದಲ್ಲಿ ನಡೆಯುವ ದರ್ಗಾ ಸಂತೆಗೆ. ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಎರಡರ ಮಧ್ಯದಲ್ಲಿ ನಡೆಯುವಂಥ ಸಂತೆ. ಇದು ಪ್ರತಿ ಸೋಮವಾರ ಬೆಳಗಿನ ಜಾವ ಐದು ಗಂಟೆಗೆ ಸ್ಟಾರ್ಟ್ ಆದ್ರೆ ಹತ್ತು ಗಂಟೆಗೆ ಲಾಸ್ಟ್ ಆಗುತ್ತೆ. ಬನ್ನಿ, ಇವತ್ತು ಬಜಾರ್ ಏನೈತೆ, ಬಜೆಟ್ ಏನೈತೆ ಫುಲ್ಲು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಮೈಸೂರಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ, ಹುಣಸೂರಿಂದ ಬಂದ್ರೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಇವೆರಡರ ಮಧ್ಯದಲ್ಲಿ ನಡೆಯುವಂಥ ಸಂತೆ.
ಇಲ್ಲೊಂದು ಜೊತೆ ಓರ್ಗರಗಳವೆ, ಏನು ಚೆನ್ನಾಗವೆ ನೋಡಿ. ಬನ್ನಿ ಅವ್ರನ್ನ ಮಾತಾಡ್ಸಮ್ಮ, ಮುಂದೆ ನೋಡ್ಕೊಳ್ಳಿ. ಅಣ್ಣ ಏನು ಬೆಲೆ ಹೇಳ್ತಾಯಿದ್ರಿ?
ಅಣ್ಣ ಇವಕ್ಕೆ ಒಂದು ನಲವತ್ತೈದು ಹೇಳ್ತಿದ್ದೀವಿ ಅಣ್ಣ.
ಒಂದು ಲಕ್ಷದ ನಲ್ವತ್ತೈದು ಸಾವಿರ ಹೇಳ್ತಾವ್ರಿ ಇವಕ್ಕೆ.
ನಾಲ್ಕು ನಾಲ್ಕಲ್ಲು ನಾಲ್ಕು ನಾಲ್ಕಲ್ಲು ಅಣ್ಣ ನಮ್ಮದು ಹುಣಸೂರು ತಾಲೂಕು ಕಾಡನಕೊಪ್ಪಲು.
ನಾಲ್ಕು ನಾಲ್ಕಲ್ಲ ಅಣ್ಣ. ಅಣ್ಣ ಯಾವ ಊರವರು? ಹುಣಸೂರು ತಾಲೂಕು ಕಾಡನ್ ಕುಪ್ಪ ಕುಪ್ಪಳಂತೆ. ನೋಡಿ ಕರುಗಳ ಕಾಲು ನೋಡಿ ಹೆಂಗೆ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಪುಟ್ಟರಾಜು.
ಪುಟ್ಟರಾಜು. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಣ್ಣ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಿಮ್ಮ mobile number eight one zero five nine nine double six three six eight.
Eight one eight one zero five nine double six three six eight.
ಹಾಂ, ನಮ್ಮ ಹತ್ರ ಯಾವಾಗಲೂ ದನ ಇರ್ತವೆ ಮನೆಯಲ್ಲೂ, ಮನೆ ಎಲ್ಲ ಥರನೂ ದನ ಇರ್ತವೆ.
ನೋಡಿ ಯಾವಾಗಲೂ ದನ ಇರ್ತಾವಂತೆ ಇವ್ರ ಹತ್ರ ಎಲ್ಲ ಥರ. ಹಾಂ, ನಾಲ್ಕು ಜಾತ್ರೆಗೆ ನಾಲ್ಕು ಜೊತೆ ನೋಡಿ, ನಾಲ್ಕು ಜೊತೆ ಜಾತ್ರೆಲಿ ಇದ್ದಾವಂತೆ.
ನಾಲ್ಕು ಜೊತೆ ಇನ್ನೂ ಮನೇಲಿ ದನ ಅವೆ ಜಾತ್ರೆಗೆ. ಹಾಂ,
ಇವು ನೋಡಿ ಕರುಗಳ ಏನು ಲುಕ್ ಆಗವೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಥರ ಬಂದರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಣ್ಣ.
ಸರಿ ಅಣ್ಣ, ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ. ನಾಟಿ ಕ್ರಾಸ್ ಗಿಡ್ಡಗಳವೆ, ಏನು ಚೆನ್ನಾಗವೆ ನೋಡಿ ನಾಟಿ ಕ್ರಾಸ್ ಗಿಡ್ಡಗಳು. ಬನ್ನಿ ಅವ್ರ ಜೊತೆ ಮಾತಾಡಮ್ಮ. ಅಣ್ಣ ಯಾವೂರವರು?
ಅಣ್ಣ ಧರ್ಮಾಪುರ.
ಧರ್ಮಾಪುರ.
ಹಾಂ, ನಾ ಕುಮಾರ ಅಂತ.
ಅಣ್ಣ ನಿಮ್ಮ ಹೆಸರು? ಏನು ಬೆಲೆ ಹೇಳ್ತಾ ಇದೀರಿ ಇವಕ್ಕೆ?
ಅಣ್ಣ ಇವ ಎಪ್ಪತ್ತೈದು ಹೇಳ್ತೀನಿ,
ಎಪ್ಪತ್ತೈದು ಸಾವಿರ ಹೇಳ್ತಾರೆ ಇವ್ರ ಜೊತೆಗೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಮಾಡ್ತೀನಿ ಅಣ್ಣ, ಬಿಡ್ತೀನಿ ಅಣ್ಣ.
ನಿಮ್ಮ ಹೆಸ್ರೇನಣ್ಣ?
ಕುಮಾರ.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ.
ಒಂಬತ್ತು ಆರು ಆರು ಮೂರು ಒಂಬತ್ತು ಆರು ಆರು ಎರಡು ಎಂಟು ಏಳು.
ಒಂಬತ್ತು ಆರು ಆರು ಮೂರು ಒಂಬತ್ತು ಆರು ಆರು ಎರಡು ಎಂಟು ಏಳು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ ಬಂದರೆ. ಧರ್ಮಾಪುರ ಅಲ್ವಣ್ಣ ನಿಮ್ಮೂರು? ಧರ್ಮಾಪುರ ಅಂತ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ ನೋಡಿ. ಇಲ್ಲಿ ಒಂಟಿ ಕಡ್ಸ್ಕರ ಐತೆ, ನಿಮ್ಮ ಜೊತೆಗೆ ಯಾವ್ದಾರ ಆಗೋದಾದ್ರೆ ಕೂಟ ಕರಾವಳೆ ಚೆನ್ನಾಗೈತೆ ಇದು. ಅಣ್ಣ ಅಲ್ಲೂ ಇನ್ನೂ ಅಲ್ಲಾಗಿಲ್ವಂತೆ ಈ ಕರಿಗೆ.
ಎಲ್ಲ ಆಗಿಲ್ಲ.
ಏನು ಬೆಲೆ ಹೇಳ್ತಾ ಇದೀರಿ ಅಣ್ಣ?
ಮೂವತ್ತಾರು.
ಮೂವತ್ತಾರು ಸಾವಿರ ಹೇಳ್ತವ್ರೆ. ಯಾವ್ರವ್ರಣ್ಣ?
ಧರ್ಮಾಪುರ.
ಧರ್ಮಾಪುರ. ಧರ್ಮಾಪುರ ಅಂತೆ ಮೂವತ್ತಾರು ಸಾವಿರ ಹೇಳ್ತವ್ರೆ ನೋಡಿ. ನಿಮ್ಮ ಜೊತೆಗೆ ಯಾವ್ದಾರ ಇದ್ರೆ ಕೂಟ ಆಗೋದಾದ್ರೆ. ಅಣ್ಣ ನಿಮ್ಮ ಹೆಸರು?
ಸಿದ್ದರಾಜ್.
ಸಿದ್ದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಎಂಟು ಒಂದು ಒಂಬತ್ತು ಏಳು ನಾಲ್ಕು ಐದು ಒಂದು ಒಂಬತ್ತು ಸೊನ್ನೆ ಮೂರು.
ಎಂಟು ಒಂದು ಒಂಬತ್ತು ಏಳು ನಾಲ್ಕು ಐದು ಒಂದು ಒಂಬತ್ತು ಸೊನ್ನೆ ಮೂರು. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ಬಂದರೆ. ಕರಾವಳಿ ಚೆನ್ನಾಗೈತೆ ನೋಡಿ. ನಿಮ್ಮದು ಯಾವ್ದಾರ ಜೊತೆಗೆ ಆಗೋದಾದ್ರೆ. ಜೊತೆ ನಾಟಿ ಕ್ರಾಸು ಓರ್ಗಳವೆ, ಬನ್ನಿ ಅವ್ರನ್ನ ಕೇಳಮ್ಮ. ಇಲ್ಲಿ ಅಣ್ಣ, ಹಸ್ಗಳಿಗೆ ಏನು ಅಲ್ಲಾಗಿದಾವ?
ಅಣ್ಣ ಎರಡೆರಡಲ್ಲಾಗಿದೆ ಅಣ್ಣ.
ಎರಡು ಎರಡು ಎರಡಲ್ಲಂತೆ. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ ಇವಕ್ಕೆ?
ಅಣ್ಣ ತೊಂಬತ್ತೈದು ಹೇಳ್ತಾ ಇದ್ದೀನಿ.
ತೊಂಬತ್ತೈದು ಸಾವಿರ ಹೇಳ್ತಾವ್ರಿ ಇವಕ್ಕೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ.
ನಿಮ್ಮ ಹೆಸರು?
ಮದನ್ ಅಂತ.
ಮದನು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six eight six five six three six four five.
Nine six eight six five six three six four five. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಎರಡೆರಡಲ್ಲಂತೆ ಎರಡುವೆ. ಅಣ್ಣ, ಕೆಲಸ ಎಲ್ಲ ಕಲ್ತಿದ್ದಾವ? ಎಲ್ಲ ಕೆಲಸ ಕಲ್ತಿದ್ದಾವಂತ ನೋಡಿ. ನೋಡಿ, ಇಲ್ಲೊಂದು ಕರ ಬಂದೈತೆ, ಹೊರ್ಗರ. ಬನ್ನಿ, ಅವ್ರ ಜೊತೆ ಮಾತಾಡೋದ. ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತಾಯಿದ್ರಿ?
ಬೈ ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ಹೇಳ್ತವ್ರೆ. ಕರ ನೋಡಿ ಏನು ಚೆನ್ನಾಗೈತೆ. ಅಣ್ಣ, ನಿಮ್ಮ ಹೆಸರು?
ಮೊಮಿನ್ ಅಂತ.
ಮೊಮಿನು. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಮಾಡ್ಕೊಡ್ತೀವಿ.
ಮೊಬೈಲ್ ನಂಬರ್ ಹೇಳಿ ಅಣ್ಣ.
Triple eight four zero nine six eight double seven.
Triple eight four zero nine six eight double seven. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಒಳ್ಳೆ ಚೆನ್ನಾಗದೆ. ಅಣ್ಣ, ಎಷ್ಟು ತಿಂಗಳು ಕರ ಇದು?
By ಆರು ತಿಂಗಳು ಕರ.
ಆರು ತಿಂಗಳಂತೆ ನೋಡಿ. ನನ್ನ ಜೊತೆ ನಾಟಿ ಕ್ರಾಸು ಹಸ್ಕೊಳವೆ, ಎರಡೆರಡಲ್ಲೂ ಎರಡೆರಡಲ್ಲಂತೆ ನೋಡಿ. ಎರಡು ಏನು ಚೆನ್ನಾಗವೆ ಅಂತ. ಬನ್ನಿ, ಅವ್ರ ಜೊತೆ ಮಾತಾಡಮ್ಮ. ಅಣ್ಣ, ಏನು ಬೆಲೆ ಹೇಳ್ತೀರಿ?
ಎಂಬತ್ತಾರು ಹೇಳ್ದೆ ಅಣ್ಣ.
ಎಂಬತ್ತಾರು ಸಾವಿರ ಹೇಳ್ತಾವ್ರೆ ಇವು ಒಂದು ಜೊತೆಗೆ. ಅಣ್ಣ, ಕೆಲಸ ಕಲ್ತಿದ್ದವಾ?
ಕೆಲಸ ಗಾಡಿಗೆಲ್ಲ ಗ್ಯಾರಂಟಿ ಅಣ್ಣ.
ಪ್ರತಿ ಒಂದು ಕೆಲಸನೂ ಕಲ್ತಿದ್ದವಂತೆ. ಎಂಬತ್ತಾರು ಸಾವಿರ ಹೇಳ್ತವ್ರೆ. ಅಣ್ಣ, ಯಾವ ಊರವರು?
ನಾವು ತರ ಕಾಲ್ವಾಣಿ.
ಕಾಲ್ವಾಡಿ. ನಿಮ್ಮ ಹೆಸರು?
ಮಧು ಅಂತ.
ರತ್ ರತ್ನಪುರಿ. ನಿಮ್ಮ ಹೆಸರು?
ಮಧು ಅಂತಣ್ಣ.
ಮಧು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine three eight zero three six four three four seven.
Nine three eight zero three six four three four seven. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಬಂದ್ರಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ ಬಂದರೆ. ಕಡ್ಸ್ಕೊಳ್ಳೋಳೆ ಸಖತ್ತಾಗವೆ. ಇಲ್ಲಿ ಒಂದು ಹಸ ಮತ್ತೆ ಒಂದು ಕರ. ಇದು ಹೆಣ್ಗರ ಅಂತೆ. ಮಾತಾಡೋದು ಬನ್ನಿ. ಅಣ್ಣ, ಹಾಲು ಎಷ್ಟೈತೆ?
ಬೈ ಒಂದು ಲೀಟ್ರ್ ಕೊಡುತ್ತೆ, ಒಂದು ಒಂದೂವರೆ.
ಒಂದು ಒಂದೂವರೆ ಇದ್ದಂತೆ.
ಉಳ್ಮೆ ಗಿಳ್ಮೆಗೆ ಎಲ್ಲ ಐತೆ.
ಎಷ್ಟು ತಿಂಗಳೈತೆ ಅಣ್ಣ ಇದೆ?
ಬೈ ಇದು ನಾಲ್ಕಲ್ಲು ಒಂದು ಏಳು ತಿಂಗಳು ಕರ ಐತೆ ಇದು.
ಹಾಂ, ಒಂದು ಕರ ಮೊದ್ಲದ್ದು ಒಂದು ಕರ ಐತೆ.
ಹ್ಞೂ, ಮೊದಲು ಒಂದು ಕರ ಐತೆ, ಅದು ಮಾರಾಕ್ಬಿಟ್ಟಿದ್ದೀವಿ.
ಹಾಂ ಹಾಂ,
ನಲ್ವತ್ನಾಲ್ಕು ಸಾವಿರ ಹೇಳ್ತಿದ್ದೀವಿ ಹೆಚ್ಚು ಕರ.
ನಲ್ವತ್ನಾಲ್ಕು ಸಾವಿರ ಕರ ಸೇರಿಸಿ ಕರ ಸೇರಿಸಿ ನಲ್ವತ್ನಾಲ್ಕು ಸಾವಿರ ಹೇಳ್ತವ್ರಂತೆ. ಕರಿ ಕರ ಎಷ್ಟು ತಿಂಗಳು ಕರ ಅದು?
ಬೈ ಏಳು ತಿಂಗಳು ಕರ ಅದು.
ಏಳು ತಿಂಗಳಂತೆ ಕರ ಇದು. ಒಂದೂವರೆ ಲೀಟ್ರ್ ಹಾಲು ಐತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಬಂದರೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Triple eight four zero nine six eight double seven.
Triple eight four zero nine six eight double seven. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಉಳುಮೆಗೆ ಎಲ್ಲದಕ್ಕೂ ಐತೆ, ಹೆಚ್ಚು ಕಡಿಮೆ ಎಲ್ಲ.
ಉಳ್ಮೆಗೂ ಆಯ್ತದಂತೆ ಇದು. ನೋಡಿ, ಇಲ್ಲಿ ಹೆಣ್ಗಡ್ಸ್ಕರ ಅದೇ ಒಂದು. ಮಾತಾಡೋದು ಅವ್ರ ಜೊತೆ ಬನ್ನಿ. ಇದು ಒಂಟಿ ಅಣ್ಣ, ಬೆಲೆ ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ತಮ್ಮ.
ಇಪ್ಪತ್ತೆಂಟು ಸಾವಿರ ಬೆಲೆ. ಹ್ಞೂ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತ ಇಪ್ಪ ಇಪ್ಪತ್ತೈದು ಬಂದರೆ ಬಿಡ್ತೀನಿ.
ಅಣ್ಣ, ಹೆಚ್ಚು ಕಮ್ಮಿ ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಇಪ್ಪತ್ತೈದು ಸಾವಿರ ಬಂದ್ರೆ ಬಿಟ್ಟಾರಂತೆ.
ಹಾಂ, ಅಲ್ಲೂ ಅಲ್ಲಾಗಿಲ್ಲ.
ಅಣ್ಣ, ಅಲ್ಲೂ ಅಲ್ಲಾಗಿಲ್ಲ. ಎಷ್ಟು ತಿಂಗಳು ಕರ ಅಣ್ಣ?
ಒಂದು ಒಂದು ಹದಿಮೂರು ತಿಂಗಳಾಗೈತೆ.
ಹದಿಮೂರು ತಿಂಗಳಾಗಿದ್ದಂತೆ ಈ ಕರಿಗೆ. ನೋಡಿ, ಸಿಂಗಲ್ ಕರ. ಅಣ್ಣ, ನಿಮ್ಮ ಹೆಸರು?
ಮಂಜು ಅಂತ.
ಮಂಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven double three double seven six five four double eight
Seven double three double seven six five four double eight. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಇಲ್ಲ ಇದ್ರ ಜೊತೆ ಕೂಟನಾದ್ರೂ ಬೇಕಾದ್ರೆ ಹಾಕೋ ಹಾಕಂದಾರಂತೆ ಅವ್ರೆ. ಒಂದ್ ಜೊತೆ ಓರ್ಗರಗಳವೆ, ಏನು ಚೆನ್ನಾಗವೆ ನೋಡಿ. ಬನ್ನಿ ಅವ್ರ ಜೊತೆ ಮಾತಾಡಮ್ಮ. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ?
ಅಣ್ಣ ಎಂಬತ್ತೆರಡು
ಎಂಬತ್ತೆರಡು ಸಾವಿರ ಹೇಳ್ತಾವ್ರೆ ಇವ್ರ ಜೊತೆಗೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ನಿಮ್ಮ ಹೆಸರು?
ಬರ್ಕತ್ ಅಂತ.
ಬರ್ಕತ್ತು. ಅಣ್ಣ, ಅಲ್ಲೂ
ಎರಡಲ್ಲೂ ನಾ ಎರಡಲ್ಲೂ ಅಲ್ಲಾಗಿಲ್ಲ.
ಒಂದು ಅಲ್ಲಾಗಿಲ್ವಂತೆ, ಒಂದು ಎರಡು ಅಲ್ಲಂತೆ.
ಒಂದು ಎರಡಲ್ಲು.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six two five double four six double seven.
Six three six two five double four six double seven. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಒಂಟಿ ಓರ್ಗರ ಇದೆ ನೋಡಿ, ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಎಷ್ಟು ತಿಂಗಳು ಕರ?
ಅಣ್ಣ ಹತ್ತು ತಿಂಗ್ಳು ಅಣ್ಣ.
ಹತ್ತು ತಿಂಗಳು ಕರ ಅಂತ ಇದು. ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಎಲ್ಲ ಇಲ್ಲ.
ಏನು ಬೆಲೆ ಹೇಳ್ತಾ ಇದ್ರಿ?
ಮೂವತ್ತು ಇಪ್ಪತ್ತೆಂಟು ಹೇಳ್ತೀನಿ ಅಣ್ಣ.
ಇಪ್ಪತ್ತೆಂಟು ಸಾವಿರ ಹೇಳ್ತವ್ರೆ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀನಿ.
ನಿಮ್ಮ ಹೆಸರು?
ಸಿಂಗರಾಜು ಅಂತ.
ಸಿದ್ದರಾಜು ಸಿಂಗರಾಜು.
ಸಿಂಗರಾಜು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine five three five four two four two five nine.
Nine five three five four two four two five nine. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಕರಿ ಕೂಟ ಆಗೋದ್ರು ಸರಿನೇ, ಇಲ್ಲಾಂದರೆ ಕೊಟ್ಟರು ಸರಿನೇ. ಯಾವ್ದು ಕರ ರೆಡಿ ಆಗವ್ರೆ ಅವರು ನೋಡಿ. ಕರ ಒಳ್ಳೆ ಚೆನ್ನಾಗದ. ಎರಡು ಜೊತೆ ಓರ್ಗರಗಳು ಬಂದವೆ ಇಲ್ಲಿ ನೋಡಿ. ಏನು ಸಖತ್ತಾಗವೆ ಅಂದ್ರೆ ಇವು ಒಂದ್ ಜೊತೆ. ಆಹಾ, ಅದ್ದೂರಿ ಆಗವೆ ನೋಡಿ. ಅಣ್ಣ, ಯಾವ ಊರವರು?
ಅಣ್ಣ ರತ್ನಾಪುರಿ ದರ್ಗಾ ಅಂತ ನಮ್ಮ ಊರ ಹೆಸರು ದರ್ಗಾ ರತ್ನಾಪುರಿ ಎರಡು ಅಂತ.
ರತ್ನಾಪುರಿ. ಅಣ್ಣ, ದರ್ಗಾ, ರತ್ನಾಪುರಿ ದರ್ಗಾ ಅಂತಾರೆ ಅಣ್ಣ.
ಇವು ಎರಡೆರಡಲ್ಲೋ.
ಇದು ಇವೆರಡಲ್ಲೂ ಎರಡು ಎರಡೆರಡಲ್ಲ.
ಹಾಂ, ಎರಡು ಎರಡು.
ಏನು ಬೆಲೆ ಹೇಳ್ತಿದ್ದೀರಿ ಅಣ್ಣ ಇವಕ್ಕೆ?
ಇವಕ್ಕೆ ಒಂದು ಅರವತ್ತೈದು ಹೇಳ್ತೇವೆ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾವ್ರೆ ಇವಕ್ಕೆ ಜೊತೆಗೆ.
ಅರವತ್ತೈದು.
ಅಣ್ಣ, ಅವಕ್ಕೆ
ಇವಕ್ಕೆ ಒಂದು ಎಂಬತ್ತು ಹೇಳ್ತೇವೆ.
ಒಂದ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾವ್ರೆ ಅವಕ್ಕೆ.
ನಾಲ್ಕು ನಾಲ್ಕಲ್ಲ ಅವು.
ಅಣ್ಣ, ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight three one zero nine one seven two four nine.
Eight three one zero nine one seven two four nine. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ಬಂದರೆ ನೋಡಿ. ಇಲ್ಲಿ ಒಂಟಿ ಕಡ್ಸ್ಕರ ಅದ, ಇದ್ರ ಜೊತೆಗಾದ್ರೂ ಸರಿ ಅಂತೆ, ಅವರು ಕೊಡೋಕಾದ್ರೂ ಸರಿ ಅಂತೆ. ಮಾತಾಡೋದು ಬನ್ನಿ. ಅಣ್ಣ, ಏನು ವ್ಯಾಪಾರ ಹೇಳ್ತಿದ್ರಿ?
ಇಪ್ಪತ್ತೈದು ಸಾವಿರ ಹೇಳ್ತೀನಿ.
ಇಪ್ಪತ್ತೈದು ಸಾವಿರ. ಅಣ್ಣ, ಎಷ್ಟು ತಿಂಗಳು ಕರ ಇದು? ಒಂದು ವರ್ಷದ ಕರ ಅಂತೆ. ಇಪ್ಪತ್ತೈದು ಸಾವಿರ ಹೇಳ್ತಾರೆ. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ವೆಂಕಟೇಶ್.
ವೆಂಕಟೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven three four nine four two double one double six.
Seven three four nine four two double one double six. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹಾಂ, ಕೊಡ್ತೀವಿ ಅಣ್ಣ.
ಇಲ್ಲ ಅವ್ರ ತವಿರೋ ಕರನ್ನು ತಗೋತೀರಿ?
ಹಾಂ, ತಗೋತೀವಿ.
ಅವ್ರು ನಿಮ್ಮ ತವಿದ್ರೆ ಕರನ್ನು ತಗೊಂಡರಂತೆ, ಹೆಚ್ಚು ಕಮ್ಮಿನೂ ಮಾಡ್ಕೊಡ್ತಾರಂತೆ. ನೋಡಿ, ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ. ಇಲ್ಲಿ ಏನು ಚೆನ್ನಾಗಿರುತ್ತೆ ಒಂದು ಕರ ಐತೆ, ಓರ್ಗರ ಒಂಟಿ. ಅಣ್ಣ, ಒಂಟಿ ಅಲ್ವಾ ಇದು? ಅಣ್ಣ, ನಿಮ್ಮ ಹೆಸರು? ಏನು ಬೆಲೆ ಅಣ್ಣ ಇದು? ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ ಈ ಈ ಕರಿಗೆ. ಅಣ್ಣ, ಎಷ್ಟು ತಿಂಗಳು ಕರ?
ಒಂದು ವರ್ಷದ ಮೇಲೆ ಮೂರು ತಿಂಗಳಾಗಿದೆ.
ಇನ್ನೂ ಅಲ್ಲಾಗಿಲ್ಲ ಅಲ್ವಾ?
ಅಲ್ಲಾಗಿಲ್ಲ ಅಣ್ಣ.
ಒಂದು ವರ್ಷದ ಮೇಲೆ ಮೂರು ತಿಂಗಳಾಗಿದ್ದಂತೆ, ಇನ್ನೂ ಅಲ್ಲಾಗಿಲ್ವಂತೆ ನೋಡಿ. ಅಣ್ಣ, ನಿಮ್ಮ ಹೆಸರು ಒಂದೇ?
ಸಂತೋಷ್ ಅಂತ.
ಸಂತೋಷು.
ಹಾಂ ಅಣ್ಣ.
ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven three four nine four two four seven seven zero.
Seven three four nine four two four seven seven zero. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹ್ಞೂ ಅಣ್ಣ, ಬರಲಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಅಂತ ಬಂದರೆ, ಇಲ್ಲ ಜೊತೆಗಿದ್ರು ತಗೋತೀರೋ? ಹಾಂ, ಕೊಡೋದು ಬೇಕಾದ್ರೆ ಕೊಡ್ತಾರಂತೆ, ಇದ್ರ ಜೊತೆಗಿದ್ರು ತಗೋತಾರಂತೆ. ಏ ಒಂದ್ ಜೊತೆ ಓರ್ಗರಗಳು ಕರಿ ಕರಗಳವೆ, ಸಗದಾಗವೆ ಮಾತ್ರ. ಒಂದ್ ಜೊತೆ ಮಾತಾಡೋದು ಬನ್ನಿ ಅವ್ರ ಜೊತೆ. ಅಣ್ಣ, ಏನು ಬೆಲೆ ಹೇಳ್ತೀರಿ?
ಎಪ್ಪತ್ತೆರಡು.
ಎಪ್ಪತ್ತಾ?
ಎರಡು.
ಎಪ್ಪತ್ತೆರಡು ಸಾವಿರ ಬೆಲೆ ಹೇಳ್ತವ್ರೆ ಅಣ್ಣ. ಅಲ್ಲೂ ಇನ್ನೂ ಅಲ್ಲಾಗಿಲ್ವಂತೆ.
ಅಲ್ಲ, ಇಲ್ಲ ಇನ್ನು.
ಎಷ್ಟು, ಒಂದು ವರ್ಷದ ಕರಣ ಅಣ್ಣ?
ಹಾಂ, ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳು.
ಮ ವರ್ಷದ ಮೇಲೆ ಎರಡು ತಿಂಗಳಾಗಿದ್ದಂತೆ ನೋಡಿ. ಎಪ್ಪತ್ತೆರಡು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಹ್ಞೂ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಪುಟ್ಟರಾಜು ಅಂತ.
ಪುಟ್ಟರಾಜು.
ಹ್ಞೂ, ನಮ್ಮದು ಕಿಕ್ಕೇರಿ.
ನೀವು ಯಾವ ಊರವ್ರಣ್ಣ? ಕಿಕ್ಕೇರಿ.
ಹಾಂ, nine seven four zero three five nine seven five zero.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. Nine seven four zero three five nine seven five zero. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಹ್ಞೂ,
ಕೆಲಸ ಎಲ್ಲ ಕಲ್ತಾವಲ್ಲ ಅಣ್ಣ?
ಕೆಲಸ ಉದ್ಯೋಗ ಮಾಡಿ.
ಹಾಂ, ಕೆಲಸನೂ ಮಾಡಿದಾವಂತ ನೋಡಿ. ಹೆಚ್ಚು ಕಮ್ಮಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಅಂಟಿ ಹೊರ್ಗರ ಅದ ನಾಟಿ ನೋಡಿ, ಏನು ಚೆನ್ನಾಗೈತೆ ಅಣ್ಣ. ಯಾವ ಊರವರು?
ಅಣ್ಣ, ಇಂಡ್ಗುಡ್ಲು.
ಹಾಂ, ಇಣ್ಗಳು.
ಇಂಡ್ಗುಡ್ಲು ಅನ್ಗೋಡ ಹತ್ರ,
ಯಾವ ತಾಲೂಕು?
ಹುಣಸೂರು ತಾಲೂಕು.
ಹುಣಸೂರು ತಾಲೂಕು. ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತೀರಿ?
ಅಣ್ಣ, ಮೂವತ್ತೈದು ಸಾವಿರ ಹೇಳ್ತೀವಿ.
ಮೂವತ್ತೈದು ಸಾವಿರ ಹೇಳ್ತವ್ರೆ ಇದಕ್ಕೆ ಕರಿಗೆ. ಅಣ್ಣ, ಹೆಚ್ಚು ಕಮ್ಮಿ ಬಿಡ್ತೀರಾ ಬಂದರೆ?
ಹೆಚ್ಚು ಕಮ್ಮಿ ಬಂದರೆ ಬಿಟ್ಕೊಡ್ತೀವಿ.
ನಿಮ್ಮ ಹೆಸರು?
ಶಶಿ ಅಂತ.
ಶಶಿ ಅಂತ ಇವ್ರ ಹೆಸರು. ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight one nine seven three six five one nine two.
Eight one nine seven three six five one nine two. ಇನ್ನೂ ಅಲ್ಲಾಗಿಲ್ಲ ಅಲ್ವಣ್ಣ?
ಇಲ್ಲ ಅಣ್ಣ.
ಎಷ್ಟು ತಿಂಗಳು ಕರಣ ಅಣ್ಣ?
ಅಣ್ಣ, ಒಂದು ವರ್ಷ ಆಗಿರ್ಬೋದೇನೋ.
ಒಂದು ವರ್ಷ ಅಂತ ನೋಡಿ. ಕರಾವಳ ಚೆನ್ನಾಗದ. ಮತ್ತೆ ಹೆಣ್ಣು ಕಟ್ಸ್ಕೊಳವೆ, ಏನು ಚೆನ್ನಾಗವೆ ನೋಡಿ, ಏನು ಸಖತ್ತಾಗವೆ ಅಣ್ಣ. ಯಾವೂರವರು?
ಧರ್ಮಪುರ ಅಣ್ಣ.
ಧರ್ಮಪುರಿ. ಏನು ಬೆಲೆ ಹೇಳ್ತಿದ್ರಿ ಅಣ್ಣ?
ಅಣ್ಣ, ಎಪ್ಪತ್ತು ಸಾವಿರ ಹೇಳ್ತೇನೆ ಅಣ್ಣ.
ಎಪ್ಪತ್ತು ಸಾವಿರ ಹೇಳ್ತವ್ರಿ ಈ ಕರುಗಳ್ಗೆ. ಅಣ್ಣ, ಎಷ್ಟು ತಿಂಗಳು ಕರುಗಳು?
ಅಣ್ಣ, ಆರು ತಿಂಗ್ಳು, ಒಂದು ಒಂದು ಒಂದೂವರೆ ವರ್ಷ.
ಒಂದೂವರೆ ವರ್ಷ ಕರ ಅಣ್ಣ. ಅಲ್ಲೂ ಎರಡು ನಾಲ್ಕು ನಾಲ್ಕಲ್ಲ, ಎರಡು ನಾಲ್ಕು ನಾಲ್ಕಲ್ಲ ಅಂತೆ ಅಣ್ಣ.
ಒಂದು ನಾಲ್ಕಲ್ಲು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಪ್ರವೀಣ ಅಂತ.
ನಿಮ್ಮ ಹೆಸರು? ಪ್ರವೀಣು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven three five three seven seven six nine three two four.
Seven three five three seven six nine three two four. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಓರಿ ಓರ್ಗೊರಗಳವೆ, ಏನು ಚೆನ್ನಾಗವೆ ಅಂದರೆ ಮುಂದೆ ಮುಂದೆ ಎಲ್ಲ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ, ಎಂಬತ್ತೆಂಟು ಹೇಳ್ತಾ ಇದ್ದೀವಿ. ಎಂಬತ್ತೆಂಟು ಹೇಳ್ಬಿಟ್ಟು ಎಂಬತ್ತೆಂಟಲ್ಲಿ ಎರಡೆರಡಲ್ಲು.
ಎಂಬತ್ತೆಂಟು ಸಾವಿರ ಹೇಳ್ತಾವ್ರೆ ಅಣ್ಣ. ಅಲ್ಲೂ ಎರಡು ಎರಡಲ್ಲಂತೆ. ನಿಮ್ಮ ಹೆಸ್ರೇನು ಅಣ್ಣ?
ಬೊಮ್ಮೇಗೌಡ ಅಂತ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ತೊಂಬತ್ತೇಳು ಮೂವತ್ತೊಂದು ಮೂವತ್ತಾರು ಅರವತ್ತೊಂಬತ್ತು ಎಪ್ಪತ್ತೆರಡು.
ತೊಂಬತ್ತೇಳು ಮೂವತ್ತೊಂದು ಮೂವತ್ತಾರು ಅರವತ್ತೊಂಬತ್ತು ಎಪ್ಪತ್ತೆರಡು. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದ್ರೆ ಕೊಡ್ತೀವಿ ಅಣ್ಣ.
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಬಂದರೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಜೊತೆ ಹಸ್ಕೊಳವೆ.
ನೋಡಿ ಏನು ಚೆನ್ನಾಗವೆ ಅಣ್ಣ. ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ ಇವಕ್ಕೆ ಅಣ್ಣ. ಅಲ್ಲೋ ಎರಡು ಎರಡಲ್ಲಂತೆ, ಎರಡು ಎರಡು ಎರಡಲ್ಲ.
ಅಣ್ಣ ಎರಡಲ್ಲು. ಎರಡು ಎರಡಲ್ಲ ಅಣ್ಣ.
ನಿಮ್ಮ ಹೆಸ್ರೇನಣ್ಣ?
ಅಣ್ಣ ಚೇತನ್ ಅಂತ.
ಚೇತನು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ ತೊಂಬತ್ತೊಂಬತ್ತು ಅರವತ್ನಾಲ್ಕು ಹತ್ತೊಂಬತ್ತು ಐವತ್ನಾಲ್ಕು ಎಂಬತ್ತಾರು.
ತೊಂಬತ್ತೊಂಬತ್ತು ಅರವತ್ನಾಲ್ಕು ಹತ್ತೊಂಬತ್ತು ಐವತ್ನಾಲ್ಕು ಎಂಬತ್ತಾರು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಅಣ್ಣ ಕೊಡ್ತೀವಿ ಅಣ್ಣ ಹೆಚ್ಚಿಗೆ.
ಕೆಲಸ ಎಲ್ಲ ಕಲ್ತಿದ್ದವಣ್ಣ?
ಅಣ್ಣ ಗಾಡಿ ಎಲ್ಲ ಹೊಡಿತಾವಣ್ಣ.
ಗಾಡಿ ಎಲ್ಲ ಹೊಡೆದವಂತೆ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಅಣ್ಣ. ಯಾವ ಊರಂದ್ರೆ? ಧರ್ಮಪುರ ಅಂತೆ ಇವ್ರುವೆ. ಒಳ್ಳೆ ಅದ್ದೂರಿ ಒಂದು ಓರ್ಗರ ಅದ, ಏನು ಸಕ್ಕತ್ತಾಗದ ನೋಡಿ. ನಿಮ್ಗೆ ಯಾವ್ದಾರ ಒಳ್ಳೆ ಕೂಟ ಆಯ್ತದ, ಬನ್ನಿ ಮಾತಾಡ್ದ. ಅಣ್ಣ ಯಾವ ಊರವರು?
ನಾವು ಎಂಟು ಫಸ್ಟು.
ಎಂಟು ಫಸ್ಟು.
ಹಾಂ, ಇದಕ್ಕೆ ಮೂವತ್ತೈದು.
ಏನು ಬೆಲೆ ಹೇಳ್ತಿದ್ರಿ ಕರಿಗೆ? ಮೂವತ್ತೈದು ಸಾವಿರ ಹೇಳ್ತವ್ರೆ ಇದು ಕರಿಗೆ. ನೋಡಿ ಏನು ಚೆನ್ನಾಗದ ಅಣ್ಣ. ಎಷ್ಟು ತಿಂಗಳು ಕರ?
ಇದು ಆರು ತಿಂಗಳ ಕರ.
ಆರು ತಿಂಗಳು ಕರ ಅಂತೆ. ಅಲ್ಲೂ ಇನ್ನೂ ಆಗಿಲ್ಲ ಅಲ್ವಣ್ಣ? ಅಲ್ಲೂ ಇನ್ನೂ ಆಗಿಲ್ವಂತೆ. ನಿಮ್ಮ ಹೆಸರೇನಣ್ಣ?
ನಾಗರಾಜು.
ನಾಗರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಜೀರೋ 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 ಐದು ಎರಡು ಎರಡು ಒಂಬತ್ತು ಎರಡು ನಾಲ್ಕು.
ಒಂಬತ್ತು ಒಂಬತ್ತು ಹಾಂ ಜೀರೋ ಜೀರೋ ಐದು ಎರಡು ಎರಡು ಒಂಬತ್ತು ಎರಡು ನಾಲ್ಕು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಹಾಂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಬಂದ್ರೆ. ಕರ ನೋಡ್ಕೊಳ್ಳಿ. ಇಲ್ಲೊಂದ್ ಜೊತೆ ಕರುಗಳವೆ, ಹೊರ್ಗರಗಳು ಏನ್ ಚೆನ್ನಾಗವೆ, ಸಖತ್ತಾಗವೆ ಕರಗಳು ಮಾತ್ರ. ಅಣ್ಣ ಯಾವೂರವರು?
ಇದೇವರು.
ಧರ್ಮಪ್ರಿಯ. ಏನ್ ಬೆಲೆ ಹೇಳ್ತಿದ್ರಿ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ ಹೇಳ್ತವ್ರೆ ಇವನ್ ಜೊತೆಗೆ. ಅಲ್ಲೋ ಎರಡೆರಡಲ್ಲಂತೆ.
ಎರಡಲು.
Mobile number?
Mobile number ಇಲ್ಲ ಅಂತವ.
ಮೊಬೈಲ್ ನಂಬರ್ ಇಲ್ವಂತೆ ಪಾಪ. ಕಾಮೆಂಟ್ ಮಾಡಿ, ಯಾರಾರ ಅವ್ರ ಕಡೆ ಇದ್ರೆ ನಂಬರ್ ಹಾಕ್ತಾರೆ, ಹೆಚ್ಚು ಕಮ್ಮಿನೂ ಮಾಡ್ಕೊಡಾರಂತೆ. ಮತ್ತೆ ಹೆಣ್ಗಡ್ಸ್ಕೊಳ್ಳೋರ್ವೆ ಏನು ಚೆನ್ನಾಗವೆ ನೋಡಿ ಕಡ್ಸ್ಕೊಳ್ಳು. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು?
ಸರ್ ಇಲ್ಲಿ ಸಂತೆಗೆರೆ ಕೊಡಿ.
ಸಂತೆಗರೆ ಕೊಡಿಯಾ? ಏನು ಬೆಲೆ ಹೇಳ್ತಿದ್ರಿ ಕರುಗಳಿಗೆ?
ಐವತ್ತೆಂಟು ಹೇಳಿದೆ.
ಐವತ್ತೆಂಟು ಹೇಳ್ತವ್ರೆ ಅಣ್ಣ. ಅಲ್ಲೂ ಎರಡು ನಾಲ್ಕು ನಾಲ್ಕು ಅಲ್ಲಂತೆ.
ನಾಲ್ಕು ನಾಲ್ಕಲ್ಲು.
ಅಣ್ಣ ನಿಮ್ಮ ಹೆಸರು?
ಪ್ರಮೋದ್ ಕುಮಾರ್ ಅಂತ.
ಇವ್ರ ಹೆಸರು ಪ್ರಮೋದ್ ಕುಮಾರ್ ಅಂತೆ. ಮೊಬೈಲ್ ನಂಬರ್ ಹೇಳಿ.
Nine three five three four six seven six nine one.
Nine three five three four six seven six nine one. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಬಂದರೆ ಮಾಡ್ಕೊ.
ಕೆಲಸ ಕಲ್ತಿದ್ದವಣ್ಣ?
ಹಾಂ, ಕೆಲಸ ಕಲ್ತವೆ.
ಕೆಲಸನೂ ಕಲ್ತಿದ್ದವಂತೆ ನೋಡಿ, ಹೆಚ್ಚು ಕಮ್ಮಿನೂ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಚುಂಚನಕಟ್ಟೆ ಜಾತ್ರೆಗೆ ಬರ್ತಾವಲ್ಲ ಅಣ್ಣ?
ಚುಂಚಗಡ ಜಾತ್ರೆಗೂ ಬರ್ತೀವಿ.
ಹಾಂ, ಚುಂಚನಕಟ್ಟೆ ಜಾತ್ರೆಗೂ ಬಂದವಂತೆ ಇವು. ಒಂದ್ ಜೊತೆ ಓರ್ಗರಗಳವೆ, ಸಾಕಾತಾಗವೆ ಮಾತ್ರ ನೋಡಿ. ಏನು ಸೈಜ್ ಅವೆ, ಹೈಟು ಅವೆ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವ ಊರವರು?
ಎಚ್ ಡಿ ಕೋಟೆ.
ಎಚ್ ಡಿ ಕೋಟೆ.
ಹ್ಞೂ, ಎಂಬತ್ತೆರಡು ಸಾವಿರ.
ಏನು ಬೆಲೆ ಹೇಳ್ತಿದ್ರಿ ಕರುಗಳಿಗೆ? ಎಂಬತ್ತೆರಡು ಸಾವಿರ ಹೇಳ್ತಾರ ಇವಕ್ಕೆ ಅಣ್ಣ. ಅಲ್ಲೂ
ಅಲ್ಲೂ ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಎಷ್ಟಲ್ಲ ಅಣ್ಣ? ಒಂದು ಒಂದು ಎರಡಲ್ಲಾಗಿದ್ದಂತೆ, ಒಂದು ಅಲ್ಲಾಗಿಲ್ವಂತೆ.
ಎರಡಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಅಣ್ಣ ನಿಮ್ಮ ಹೆಸರು?
ಶಿವಯ್ಯ ಅಂತ.
ಇವ್ರ ಹೆಸರು ಶಿವಯ್ಯ. ಮೊಬೈಲ್ ನಂಬರ್ ಹೇಳಿ ಅಣ್ಣ.
ತೊಂಬತ್ತೊಂದು ಅರವತ್ನಾಲ್ಕು ತೊಂಬತ್ಮೂರು ಐವತ್ತೆರಡು ಎಂಬತ್ತೊಂಬತ್ತು.
ತೊಂಬತ್ತೊಂದು ಅರವತ್ನಾಲ್ಕು ತೊಂಬತ್ಮೂರು ಐವತ್ತೆರಡು ಎಂಬತ್ತೊಂಬತ್ತು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದರೆ? ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕಾಲ್ ಮಾಡಿ ಅವ್ರಿಗೆ, ನಂಬರ್ ಹಾಕಿರ್ತೀನಿ.